ಜೈ ಶ್ರೀರಾಮ್. ಇನ್ನೊಂದ್ಸತಿ ಹೇಳಿ, ಏನ್ ಹೆಸರು ನಿಮ್ದು?
ಸುಶೀಲ.
Sushil, good bro. ಕರ್ನಾಟಕದ ಹೃದಯವಂತರಿಗೆ reality three sixty ಕಡೆಯಿಂದ ನಮಸ್ಕಾರ. ನನ್ನ ಹೆಸರು ಮನ್ಸಲ್ಲಿರಲಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ. ಆ್ಯಂಡ್ ಏನೋ ಒಂಥರ ಬೇಜಾರು ಬ್ರೋ, ಅದಕ್ಕೆ ಒಂದು ವೈಬ್ ಮಾಡೋಣ ಅಂತ ಹಳ್ಳಿ ಕಡೆ ಹೋಗ್ತಾ ಇದ್ದೀನಿ ನಾನು. ಏನಾದರೂ ಒಂದು ಸ್ವಲ್ಪ ಫೀಲಿಂಗ್ ಆದರೆ ಹಳ್ಳಿ ಕಡೆ ಹೋಗ್ಬಿಟ್ಟು ಅವ್ರನ್ನೆಲ್ಲ ಮೀಟ್ ಮಾಡಿ ಬರ್ತೀನಿ. ಹಾಗೇನೆ ಯಾವ ಥರ ಹೋಗಿ ಯಾರನ್ನ ಮೀಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ಸುಮಾರು ವಿಚಾರಗಳು ಕೇಳೋದಿದೆ, ಮನಸ್ಸಿನ ಮಾತುಗಳು, ಅದನ್ನು ಮಾತಾಡಿಕೊಂಡು ಇವತ್ತಿನ ಒಂದು ಬ್ಲಾಗ್ ಮಾಡೋಣ ಅಂತ ಇದ್ದೀನಿ. ಆ್ಯಂಡ್ ನಮ್ಮ ಹೆಸರು ಮನಸ್ಸಲ್ಲಿ ಮಚ್ಲೋ ಆಲ್. ನಮ್ಮ ಚಿಕ್ಕಮ್ಮನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ, ಅವಳು ಇಲ್ಲ ನೋಡ್ರಿ. ಆದರೆ ಒಬ್ಬರು ಬ್ರೋ ಇದ್ದಾರೆ ನೋಡ್ರಿ. ಬ್ರೋ ಹಾಯ್ ಕುರು, ಎಲ್ಲ ಮಾತೆಲ್ಲ ಕೇಳುತ್ತೆ ಹೇಳಿದ್ದು ಸನಾ. ಅಲ್ಲಿಗೆ ಇವಾಗ ಹೋಗ್ಬೇಕು. ಅದ್ರ ಮೇಲೆ ಹತ್ತಿ ಕೂತ್ಕೊಂಡು ಒಂದು ಸ್ವಲ್ಪ ಪೀಸಾಗಿ ವೈಪ್ ಮಾಡೋಣ ಅಂತಿದ್ದೀನಿ. ಇವಾಗ ಬರ್ತಾ ರೋಡಲ್ಲಿ ಒಂದು ಜಾಗ ನೋಡಿದೆ ನೋಡ್ರಿ, ಕ್ರೇಜಿ ಆಗಿದೆ. ಅದ್ರ ಮೇಲೆ ಹೋಗುವ ಅಂತೇಳಿ ಬೈಕ್ ನಿಲ್ಲಿಸಿ ಸೈಡಲ್ಲಿ ಹತ್ತಾ ಇದ್ದೀನಿ. ನೋಡಿ ಹೇಗಿದೆ. ಮಚ್ಚ, ಆನೆ ಆನೆ ಬೇಗ ಬಂದು ಹತ್ತು. ಯಾವ ಥರ ಮಾಡಿದ್ದಾರೆ ಮರದ ಮೇಲೆ ನೋಡಿ. ಆನೆಗಳೆಲ್ಲ ಬಂದರೆ ಇಲ್ಲಿ ಕೂತ್ಕೊಳ್ಳೋಕೆ ಅನ್ಸುತ್ತೆ. ಹೇಗಿದೆ ನೋಡಿ ಜಾಗ, ಕ್ರೇಜಿ. ಕೆಲವು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಇದ್ದಾರೆ, ತುಂಬ ಒಳ್ಳೆ ಮನಸ್ಸಿರೋರು ಎಲ್ಲರೂ. ಆದರೆ ಒಂದು ಮಾತು, ನಾವು ಸೊಸೈಟಿಗೆ ಒಳ್ಳೆ ಮೆಸೇಜ್ ಕೊಡಬೇಕು, ಎಲ್ಲರೂ ಪ್ರೀತಿಯಿಂದ ಇರೋ ಥರ ಮಾಡ್ಕೋಬೇಕು. ನಾವೇ ಟೀಕೆಗಳು ಆ್ಯಂಡ್ ಕಾಂಟ್ರವರ್ಸಿ, ಕಿತ್ತಾಟ ಇದೆಲ್ಲ ಮಾಡ್ತಾಯಿದ್ರೆ ನಿಮ್ಮ ಫಾಲೋವರ್ಸ್ ನೋಡೋರು ಅದೇ ಥರ ಮಾಡಿದರೆ ಏನು ಬೆಲೆ ಬ್ರೋ, ಏನು ಸಿಕ್ದಂಗೆ ಆಗುತ್ತೆ ಹೇಳ್ರಿ. ಸೊ ನಾವುಗಳು ಇನ್ಫ್ಲುಯೆನ್ಸರ್ಸ್ ನೀಟಾಗಿ ಯೋಚನೆ ಮಾಡಬೇಕು, ಎಲ್ಲರೂ ಪ್ರೀತಿಯಿಂದ ಒಂದಾಗೋ ಥರ ಒಂದು ಮೆಸೇಜ್ ಕೊಟ್ಬಿಟ್ಟು ಆ ಪ್ರೀತಿನ ಜಾಸ್ತಿ ಹಂಚ್ಬೇಕು. ಆ್ಯಂಡ್ ಎಲ್ಲರೂ ಮನಸ್ಸಲ್ಲಿ ಪ್ರೀತಿ ಇದೆ ಬ್ರೋ, ಓಪನ್ ಆಗಿ ತೋರ್ಸೋಕ್ಕಾಗಲ್ಲ, ಆ್ಯಂಡ್ ಇದ್ದೇ ಇರುತ್ತೆ ಪಕ್ಕ. ಆ ಪ್ರೀತಿ ಇನ್ನೂ ಜಾಸ್ತಿ ಆಗಲಿ ಆ್ಯಂಡ್ ಎಲ್ಲರೂ ಎಲ್ಲರನ್ನ ಹಾರ್ಟ್ಲಿ ಇಷ್ಟಪಡಲಿ. Must love heartly YouTubers brothers. ಇವಾಗ ನೋಡಿ ಹೋಯ್ತಾ ಎಲ್ಲ ಕಡೆ ಫ್ರೆಂಡ್ಸು, ನಮ್ಮ ಫ್ರೆಂಡ್ಸ್ ಇಲ್ಲಿ ಏನೋ ವೈಬ್ ಮಾಡ್ತಾರೆ, ಅವ್ರ ಜೊತೆ ಬಂದಿದ್ದೀನಿ ಅನ್ಕೊಂಡು ವೈಬ್ ಮಾಡೋದಾ ಅಂತ. Hi bro, Naveen bro and Gani bye. ಎಲ್ಲಿ ಕೂತ್ಕೊಂಡಿದ್ದಾರೆ ಲೊಕೇಶನ್ ನೋಡಿ, ಕ್ರೇಜಿ.
ರೆಕಾರ್ಡ್ ಆನ್ ಆಯಿತು.
ಹಾಂ ಆಯ್ತು ಆಯ್ತು
ಮಾಡ್ಲಾ? ಆಗೈತೆ, ರೆಕಾರ್ಡ್ ಆನ್ ಆಗೈತೆ.
ಆಗಾಯ್ತು.
ಆನ್ ಆಗೈತಾ?
ಹ್ಞೂ.
ಎಲ್ಲರೂ.
ಏನೋ ಸಮಾಚಾರ? ಊಟ ಮಾಡಿದ್ರೇನೋ?
ಹಾಂ, ಆಯ್ತು ಅಣ್ಣ. ಹಾಂ, ನಾಳೆ ಬರೋಣ.
ನೋಡಿ ಫ್ರೆಂಡ್ಸ್ ಸಿಕ್ಕಿದ್ರು ಪಾಪ ಮೂರು. ಬಾಯ್ ಬಾಯ್. ಹಾಂ ನೋಡಿ ಇಲ್ಲೊಬ್ರು ತಾತ ಇದ್ದಾರೆ, ಅವ್ರ ಹತ್ರ ಬಂದೆ ಮೀಟಾಗೋಣಂತ. ಬನ್ನಿ ತಾತ ಇಲ್ಲಿ, ನಿಮ್ಮನ್ನ ತೋರ್ಸೋದ ಒಂದ್ಸತಿ. ಹಳ್ಳಿ ಹೆಂಗಿದೆ ನೋಡ್ರಿ, ಮನೆಯನ್ನು ನೋಡಿ ಯಾವ ಥರ ಇದೆ ನೋಡಿ. ನಮ್ಮ ತಾತ ಎಷ್ಟು ವರ್ಷದಿಂದ ಪರಿಚಯ ನಾನು ಹೇಳಿ, ಎಷ್ಟು ವರ್ಷದಿಂದ ಪರಿಚಯ?
ಹಾಂ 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 ಹ್ಞೂ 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 ನೋಡಿ ಹ್ಞೂ ಹ್ಞೂ ಎಳೆ ಹತ್ತು ವರ್ಷ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಬಿಡಿ.
ಒಂದೊಳ್ಳೆ ಮೆಸೇಜ್ ಕೊಡಿ ಜನಗಳಿಗೆ, ಇವಾಗ ಬದುಕ್ತಾ ಇರೋರಿಗೆ ಒಂದು ಒಳ್ಳೆ ಮಾತು ಹೇಳಿ
ಹ್ಞೂ ಒಳ್ಳೇದಾಗ್ಬೇಕು ತಾನೇ, ಈಗ ಕೆಟ್ಟದ್ದು ಯಾರೋ ಇದು ಮಾಡ್ತಾರೆ.
ಅಲ್ವಾ?
ಹಾಂ, ಒಳ್ಳೇದಾಗ್ಬೇಕು.
ಒಳ್ಳೇದಾಗ್ಬೇಕು ಎಲ್ರು. ನೋಡಿದ್ರೆ ಹೇಳ್ತಾರೆ, ಆದ್ರೆ ಅವ್ರಿಗೆ ನಾಚಿಕೆ
ಹಾಂ, ಅದೇ ಅದೇ ಒಳ್ಳೇದಾಗಬೇಕು ಹಾಗೆ.
ಪಾಪ.
ಹ್ಞೂ ಹಾಂ
ಕ್ರೇಜಿ ನೋಡಿ, ಬಂದಿದ್ದೀನಿ ಅವ್ರ ಮನೆಗೆ. ಹೇಗಿದ್ದಾರೆ? ಚೆನ್ನಾಗಿದ್ರೆ ಎಲ್ರು?
ಹಾಂ, ಚೆನ್ನಾಗಿದೆ ಬಿಡಿ.
ನೋಡ್ರಿ, ಇನ್ನೊಬ್ರು ತಾತ ಮನೆಗೆ ಬಂದಿದ್ದೀನಿ. ಆ್ಯಂಡ್ ಇವ್ರ ಹತ್ರ ತುಂಬ ವರ್ಷದ ಹಿಂದೆ ಒಂದು ಪ್ಲ್ಯಾನ್ ಹೇಳಿದ್ದೆ, ಏನೋ ಮಾಡಬೇಕು ಅಂತ. ನಾನು ಹೇಳಿದ್ದೆ ಗೊತ್ತಾ ನಿಮಗೆ, ತುಂಬ ವರ್ಷದ ಹಿಂದೆ ಏನೋ ಒಂದು ಮಾಡೋಣ ಅಂತ. ಆ ಟೈಮ್ ಬಂದಿದೆ, ಮಾಡ್ತೀನಿ, ಮತ್ತೆ ವಾಪಸ್ ಬರೋಕ್ಕಿದೆ. ಸುಮ್ಮನೆ ಅವ್ರ ಜೊತೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಪರವಾಗಿಲ್ಲ.
ಒಂದು ಒಳ್ಳೆ ಯೂತ್ಸಿಗೆ ಒಂದು ಒಳ್ಳೆ ಮೆಸೇಜ್ ಕೊಡಿ. ಇವಾಗ ಬದುಕೋರಿಗೆ ಪ್ರೀತಿ ವಿಶ್ವಾಸ ಅಂದರೆ ಏನು ಅಂತ ಅದ್ರ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಕೊಡಿ.
ಹ್ಞೂ, ಎಲ್ಲಿ ಕೊಡೋಣ?
ಹಾಂ, ಯೂತ್ಸ್ ಬಗ್ಗೆ ಒಂದು ಮೆಸೇಜ್ ಕೊಡಿ ಅಂದ್ರೆ ಇರಲಿ ಕೊಡೋಣ ಅಂತ. ಏನು ಹೇಳಿ,
ಏನು ಹೇಳಪ್ಪ,
ಏನಾದರೂ ಹೇಳಿ. ಹೇಗಿದ್ದೀರಾ ಜೀವನದಲ್ಲಿ? ಚೆನ್ನಾಗಿದ್ದೀರಾ? ಪ್ರೀತಿ ಅಂದರೆ ಏನು ತಾತ?
ಚೆನ್ನಾಗಿದೆ ಇವತ್ತು.
ಪ್ರೀತಿ ಹೆಂಗೆ ಮಾಡಬೇಕು ಜನಗಳು, ಅದನ್ನೇ ಹೇಳಿ.
ಹ್ಞೂ, ನನಗೆ ಹುಷಾರಿಲ್ಲ, ಆರೆ ಚೆನ್ನಾಗಿರೋ ಆಪ್ರೇಷನ್ ಆಗ್ತದೆ, ಮಾತಾಡೋಕತ್ತಿಲ್ಲ.
ಹ್ಞೂ, ಮಾತಾಡೋಕ್ಕಾಯ್ತಿಲ್ಲ ಪಾಪ. ಆದರೂ ನನಗಿಷ್ಟ ಅಂದ್ಕೊಳ್ಳಿ, ತುಂಬ ವರ್ಷದಿಂದ ಪರಿಚಯ ಇವರು. ನೋಡ್ರಿ ಇವ್ರ ಮನೆ ಯಾವ ಥರ ಇದೆ ಅಂತ ನೋಡಿ. ಪಾಪ ಬರ್ತಾ ಇದ್ದೆ, ಇವತ್ತು ನೆನಪಾಯ್ತು ಬಂದೆ. ಮುಂದೆನೂ ಬರ್ತೀನಿ ಇಲ್ಲಿಗೆ. ಹಾಂ, ಇವಾಗ ನೋಡಿ ಹಳ್ಳಿಯಲ್ಲಿ ನನಗೆ ತುಂಬ ಜನ ಫ್ರೆಂಡ್ಸು. ಆ್ಯಂಡ್ ಈ ತಾತನ ಮಾತಾಡ್ಸೋಕ್ಕೆ ಬಂದೆ. ಯಾವ ಥರ ಮನೇಲಿ ಯಾವ ಪರಿಸ್ಥಿತಿಲಿ ಇದ್ದಾರೆ ಅಂತ ನೋಡಿ ಪಾಪ. ತುಂಬ ವರ್ಷದಿಂದ ಪರಿಚಯ. ನೋಡಿ ಮೇಲೆಲ್ಲ ನೋಡಿ ಹಂಚೆಲ್ಲ ಸೋರೋ ಥರ ಆಗಿ ಪಾಪ.
ಪಾಪ ನಮ್ಮ ಮೋಸ ಬೇಡಪ್ಪ.
ಎಷ್ಟು ವರ್ಷದಿಂದ ಇದ್ದೀರಾ ನೀವು?
ಇಲ್ಲಿ ಭಾರಿ ವರ್ಷ ಆಯಿತು.
ಒಬ್ಬರೇ?
ಇದು ಏನಿದು?
ಕ್ಯಾಮ್ರಾ ಅಲ್ಲ, ಒಬ್ಬರೇ ಇದ್ದೀರಾ ನೀವು?
ಒಬ್ಬರೇ.
ಮಕ್ಕಳೆಲ್ಲ ನೋಡ್ಕೊಳ್ಳಲ್ವಾ ನಿಮ್ಮ?
ಮಕ್ಕಳಿಲ್ಲ, ಮಕ್ಕಳಿಲ್ಲ, ಮಕ್ಳ ಮಕ್ಕಳಿತ್ತೇ ಇಲ್ಲ.
ಯಾರೂ ಇಲ್ಲ. ನಿಮ್ಮ ಇವರು ವೈಫು, ಹೆಂಡ್ತಿ ಹೆಂಡ್ತಿ
ತೀರೋಲಿಲ್ವಾ ಅಮ್ಮಿತ್ತಲ್ಲ, ನೋಡಿದಲ್ಲ, ತೀರೋಯ್ತು.
ಅಮ್ಮ ತೀರೋದ್ರು ಹೌದು. ಅಲ್ಲಿಂದ ನೀವು ಒಬ್ಬರೇ ಅಲ್ವಾ ಇಲ್ಲಿ?
ಒಬ್ಬನೇ ಒಬ್ಬನೇ.
ಜನಗಳಿಗೆ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ? ಪ್ರೀತಿ ಬಗ್ಗೆ ಏನು ಹೇಳಿ? ವಿಶ್ವಾಸ, ಪ್ರೀತಿ, ಜೀವನ ಅಂದರೆ ಏನು? ಅದನ್ನು ಒಂದು ಮಾತಲ್ಲೇ.
ಅದು ನನಗೆ ಗೊತ್ತಾಕ್ಲ, ನನಗೆ ಗೊತ್ತಾಕ್ಲ ಅವು ಯಾವುದು.
ಆದರೂ ನನ್ನ ಗೊತ್ತಾ ನಿಮಗೆ? ತುಂಬ ವರ್ಷದಿಂದ ನೋಡಿದ್ದೀರ ನನ್ನ?
ಹ್ಞೂ
ಗೊತ್ತಾ ನನ್ನ?
ಹ್ಞೂ
ಮತ್ತೆ ನೋಡ್ರಿ ಪಾಪ ತಾತ ಕಸಿ ಎಷ್ಟು ಕಷ್ಟದಲ್ಲ ಅವ್ರಂದರೆ. ಇವ್ರ ಹತ್ರ ನಾನು ಒಂದು ಪ್ಲ್ಯಾನೆಲ್ಲ ಹೇಳೋಗಿದ್ನಲ್ಲ ನಿಮಗೆ ವರ್ಷದ ಹಿಂದೆ, ನೆನಪಿದೆಯಾ ಅದು?
ಹ್ಞೂ ಗೊತ್ತು.
ಮಾತ ಅದನ್ನು ಮಾಡೋದ ಟೈಮ್ ಬಂದೈತೆ. ಫ್ರೆಂಡ್ಸ್ ಇದ್ದಾರೆ ನನಗೆ ಈ ಥರ ಪರಿಸ್ಥಿತಿಲಿ ಇರೋರು.
ಹ್ಞೂ
ಆ್ಯಂಡ್ ಪಾಪ ಏನಾದರೂ ಮಾಡಬೇಕು, ಮಾಡುವ. ಫಾರ್ಮಿಗೆ ಬಂದಿದ್ದೀನಿ, ಮಾಡೇ ಮಾಡ್ತೀನಿ, ಬಿಡಲ್ಲ.
ಹ್ಞೂ.
ನೋಡಿ ಇವರು ಪರಿಸ್ಥಿತಿ ಯಾವ ಥರ ಇದೆ ಅಂತೇಳಿ, ಯಾವ ಥರ ಯಾವ ಮನೆಯಲ್ಲಿ ವಾಸ ಮಾಡ್ತಾವ್ರೆ ಅಂತ.
ಅಯ್ಯೋ ನೋಡಿ, ಇಲ್ಲಿ ಗಣಪತಿನ ಬಿಡ್ತಾ ಇದ್ದಾರೆ ಅದ್ದೂರಿಯಾಗಿ. ಆ್ಯಂಡ್ ಪಾಯಸನ ಕುಡಿತಾ ಇದ್ದೀನಿ. ಊಟನ ಕೇಳಿದೆ, ಹತ್ತು ನಿಮಿಷ ಅಂತ ರೆಡಿ ಆಗ್ತಾ ಇದೆ. ಅವಾಗ ಪ್ರಸಾದ ಕೊಡ್ತಾ ಇದ್ರು, ಅವಾಗ ನಾವು ಬರೋಕ್ಕಾಗಲಿಲ್ಲ. ಬಟ್ ಇವಾಗ ನೋಡ್ರಿ ಕೊಡ್ತಾ ಇದ್ದಾರೆ. ನಾನು ಒಂದು ಸ್ವಲ್ಪ ಪಾಯಸ ಕೊಡಿ ಅಂದೆ, ಅಂಕಲ್ ಕೊಡ್ತಾರೆ. Thank you. ಅವ್ವ ಏನವ ಏನವ ಬಾಯ್ಲಿ ಬಾಯ್ಲಿ, ಒಂದು ನಿಮಿಷ ಒಂದು ನಿಮಿಷ ಬ್ರೋ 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 ಏನೋ ಹೇಳ್ತಾ ಹೇಳು, ಇನ್ನೊಂದ್ಸತಿ ಹೇಳವ. ಏನೋ ಹೇಳ್ತಾ ಇದ್ದಾನೆ ನೋಡಿ, ಬಿಡಿ ಬಿಡಿ ಅವನ್ನ. ಏನು ಹೇಳ್ದೆ ಹೇಳವ, ಹೇಳು, ಏನು ಹೇಳ್ದೆ ಹೇಳವ, ಏನು ಹೇಳ್ತಾರೆ ಆ ಬಾವುಟ ಇಟ್ಕೊಂಡಾಗ?
ಹೇಳು.
ಹ್ಮ್ ಕ್ರೇಜಿ ಜೈ ಶ್ರೀರಾಮ್ ಅಂತ ಇದ್ದ, ಇವಾಗ ಕ್ಯಾಮ್ರಾ ಹಿಡ್ದಾಗ ಹೇಳ್ತಾ ಇಲ್ಲ. ಹೇಳವ. ಇಲ್ಲ ಇಲ್ಲ ಹೇಳ್ದೆ ಇದೆ ನಿಮಗೆ ಪ್ರೈಸು. ಇವಾಗ ನೋಡ್ರಿ ಬ್ರೋ ಏನು ಹೇಳ್ತಾರೆ, ಏನು ಹೇಳಿ? ಜೈ ಶ್ರೀರಾಮ್. ಇನ್ನೊಂದ್ಸತಿ ಹೇಳಿ, ಏನ್ ಹೆಸರು ನಿಮ್ದು? ಸಿಶೀಲ್. Good bro. ನಿಮ್ಮ ಹತ್ರ ಒಂದು ಮಾತು ಕೇಳ್ತೀನಿ, ಆ, ಹೇಳ್ತೀರಾ? ಒಂದು ಯೂತ್ಸಿಗೆ ಇವಾಗ ಪ್ರೀತಿ ಅಂದ್ರೆ ಏನು, ಯಾವ ತರ ಬದುಕಬೇಕು ಅಂತ ಒಂದ್ ಎರಡು ಮೆಸೇಜ್ ಕೊಡ್ತೀರಾ, ಹೇಳ್ತೀರಾ ನೋಡೋದ?
ಅದು ಹಲವಾರು ರೀತಿಯಲ್ಲಿ ಯೂತ್ಸ್ಗಳಿಗೆ ಇರ್ತದೆ ಮೆಸೇಜ್ಗಳು. ಏನಂತಂದರೆ ಅವ್ರದ್ದೇ ಆದ ಒಂದು ಗುರಿ ಇಟ್ಟುಕೊಂಡು ಬದುಕುವೊಂದು ಲೆವೆಲಿಗೆ ಇರ್ತಾರೆ. ನಾನು ಮುಂದಕ್ಕೊಂದು ಒಳ್ಳೆಯ ಒಂದು ಸ್ಥಾನಮಾನದಲ್ಲಿ ಬದುಕಬೇಕನ್ನೋ ಒಂದು ಯೂತ್ಸಿಗೆ ಒಂದು ಇರ್ತದೆ. ಕೆಲವರು ಜಾಲಿ ಮಾಡೋ ಮೂಮೆಂಟಲ್ಲೂ ಇರ್ತಾರೆ, ಅದೇನು ಮಾಡೋಕ್ಕಾಗಲ್ಲ, ಅವರವರ ಇಷ್ಟ.
ಅವ್ರವ್ರ ಇಷ್ಟ ಅಂತೀರಾ, ಬಟ್ ಪ್ರೀತಿಯಿಂದ ಇರಬೇಕು, ಹಾರ್ಡ್ಲಿ
ಅಂದರೆ ಸಮಾಜದಲ್ಲಿ ಎಲ್ಲರ ಜೊತೆಲಿ ಪ್ರೀತಿಯಿಂದ ಇರಬೇಕು.
ಅಷ್ಟೇ ಅಲ್ವಾ?
ಕೆಲವರು ಪ್ರೀತಿ ಅಂದರೆ ಏನು ಮಾಡ್ತಾರೆ ಗೊತ್ತಾ? ಪ್ರೀತಿ ಅನ್ನೋದನ್ನ ಬೇರೆ ಒಂದು ಲೆಕ್ಕಾಚಾರದಲ್ಲಿ ತಗೊಂಡೋಗಿ ಪ್ರೀತಿ ಮಾಡ್ತಾ ಇರ್ತಾರೆ, ಬೇರೆ ಯಾವ್ದಾದ್ರು ಒಂದು ರೀತಿಲಿ ಅವ್ರ ಅವರ ಮೂಮೆಂಟಲ್ಲಿ ಏನು ಬರುತ್ತೆ ಹಾಗೆ.
ಬೇರೆ ಅಂದ್ರೆ ಯಾವ ಥರ ಅಣ್ಣ? ಓಕೆ
ಆಯಿತಾ ಆಯಿತಾ ಕೆಲವರು ಯೂತ್ಸ್ಗಳು ಏನು ಮಾಡ್ತಾರೆ ಗೊತ್ತಾ? ಒಬ್ಬ ಬದುಕಿದ್ದನ್ನು ನೋಡ್ಕೊಂಡು ನಾನು ಅವನಿಗಿಂತ ಸ್ಟ್ಯಾಂಡರ್ಡಾಗಿ ಬದುಕಬೇಕು, ನನ್ನ ಹಲವು ಯಾವುದೇ ಹ್ಯಾಬಿಟ್ಗಳನ್ನ ಬಿಟ್ಟಾಗಬೇಕು, ನಾನಾಗಿ ವೈಯಕ್ತಿಕವಾಗಿ ನಾನು ಬದುಕುವ ಜೀವನವನ್ನು ಗುರುತಿಸಬೇಕು, ರೂಪಿಸ್ಕೊಳ್ಬೇಕು, ನಾನು ಮುಂದಕ್ಕೆ ಒಂದು ವ್ಯಕ್ತಿಯಾಗಿ ಬದುಕಬೇಕನ್ನೋ ಒಂದು ಇದು ಇರ್ತದೆ ಯೂತ್.
ಇದು ಮಾಡ್ತಿರೋದು.
ನೋಡ್ರಿ, ಅಣ್ಣನ ಒಂದು ಮಾತು ಹೇಳ್ದೆ ಅನ್ಕೊಳ್ಳಿ, ಚೆನ್ನಾಗಿ ಹೇಳಿದ್ರು, ಎಕ್ಸ್ಪೀರಿಯನ್ಸ್ ಮಾತದು. ಅವ್ರವ್ರು ಕೆಲವೊಬ್ಬರೊಬ್ಬರು ಹ್ಯಾಬಿಟಲ್ಲಿ ಮಾಡ್ತಾರೆ, ಕೆಲವೊಬ್ಬೊಬ್ರು ಅವ್ರದ್ದು ಅನುಭವದಲ್ಲಿ ಮಾಡ್ತಾರೆ ಅಂತ ಹೇಳಿ ಎಕ್ಸ್ಪೀರಿಯನ್ಸ್ ಮಾತು ಹೇಳಿದ್ರು. ಮಚ್ ಲವ್, ಖುಷಿ ಆಯ್ತು. Thank you thank you.
ಎಲ್ಲ ಎಲ್ಲಾದರೂ ಚಾನಲ್ಗಳಿಗೆ ಹಾಕ್ಬೇಡಿ ಎಲ್ಲಾರು.
ಹಾಕಿ ಹಾಕ್ತೀನಿ, ಬಿಡಲ್ಲ, ಚಾನಲ್ಗೆ ಹಾಕ್ಬಾರ್ದು ಅಂತ ನಾನು ಯೂಟ್ಯೂಬರ್ ಹಾಕಿ ಹಾಕ್ತೀನಿ ಪಕ್ಕ. ಅಷ್ಟೇ ನೋಡ್ರಿ, ನೆಗಾಡ್ತಾ ಇರೋದು. ಬಾಯ್ ಬ್ರೋ, ಆದ್ರೆ ಮತ್ತೆ ಬರ್ತೀನಿ. Thank you, ಚೆನ್ನಾಗಿತ್ತು ಪಾಯಸ, ಚೆನ್ನಾಗಿ ಬಿಡಿ ಗಣಪತಿನ ನೋಡಿ. ಇದೇ ಬಾಯ್ಸು ನೋಡೋದ, ಆದ್ರೆ ಬರ್ತೀನಿ, ಇಲ್ಲ ಕೆಲಸ ಇದೆ, ನೋಡೋದಣ್ಣ. ಬಾಯ್. ನೋಡಿ ನಮ್ಮ ಫ್ರೆಂಡ್ಸ್ ಅನ್ಕೊಳ್ಳಿ, ಪಾಯಸ ಎಲ್ಲ ತಿಂದ್ವಿ ಕ್ರೇಜಿಯಾಗಿ, ಮಸ್ತಾಗಿ ಬಿಡಿ ಬ್ರೋ, ಮಚ್ ಲವ್. ಹಾಂ ಬಾಯ್ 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 ಕಣ, ಬಾಯ್. ಕ್ರೇಜಿ ನೋಡಿ, ಪ್ರೀತಿ ವಿಶ್ವಾಸ. ಹಾಂ ಆದ್ರೆ ಬರ್ತೀನಿ ಬ್ರೋ. ನೋಡಿ, ಪ್ರೀತಿ ವಿಶ್ವಾಸ ಅಂತಂದ್ರೆ ಎಲ್ಲೋದ್ರೂ ನಾವು ಪಡ್ಕೊಳ್ಬೋದು ಅಂಡ್ ಸಿಗುತ್ತೆ. ಅವರು ಅದೇ ಥರ ಹೇಳಿದ್ರು, ಮಾತಾಡಿದ್ರು, ಅದ್ರ ಖುಷಿ ಆಯಿತು. ಮಚ್ಲೋ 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 ಮಚ್ಲೋ. ಕೆಲವೊಂದು ಸತಿ ಏನಾದರೂ ಒಂದು ಅಂದ್ಕೊಂಡು ಮಾಡಕ್ಕೆ ಹೋಗಿರ್ತೀವಿ, ಅದು ಆಗಲ್ಲ. ಕೆಲವೊಂದು ಸತಿ ಅನ್ಕೊಳ್ದೆ ಇರೋದು ಆಗುತ್ತೆ. ಅದಕ್ಕೆ ಇವತ್ತಿನ ದಿನನೇ ಉದಾಹರಣೆ, ಏನೋ ಅಂದ್ಕೊಂಡು ಹೋಗಿದ್ದೆ, ಏನೇನೋ ಆಯಿತು. ಆದ್ರೂ ಈ ವ್ಲಾಗ್ನ ಹಾಕ್ತೀನಿ. ಆ್ಯಂಡ್ ನಮ್ಮ ಗಜಾನು ಫೈನಲ್ ಸ್ಟೇಜಿಗೆ ಬಂದೈತೆ, ಈಗಲೂ ಆಗ್ಲೂ ಅನ್ನೋ ಥರ. ಏನೋ ಒಂದು ಮಾಡ್ತೀವಿ ಅನ್ನೋರ್ನ ಅಷ್ಟು ಈಸಿ ಒಪ್ಕೊಳ್ಳಲ್ಲ. ಆ್ಯಂಡ್ ಮಾಡೋರಿಗೆ ತುಂಬ ಮಟ್ಟಿಗೆ ಯೋಚನೆ ಮಾಡಿಬಿಟ್ಟು ಏನೋ ಒಂದು ಉತ್ತರನ ನೀವುಗಳು ಕೊಡ್ಬೋದು. ಪ್ರೀತಿ ಇರಲಿ ಮನಸ್ಸಲ್ಲಿ. ಮಚ್ ಲವ್, ಬಾಯ್. ವೈಬೆ ವೈಬೆ. ಪ್ರತಿದಿನ ಹೀಗೆ ಕನಸುಗಳಿಂದ ಸ್ಟಾರ್ಟ್ ಆಗುತ್ತೆ ಡೇ. ಕೆಲವೊಬ್ರದ್ದು ಆ ಕನಸು ನನ್ಸಾಗಿ ಮುಗಿಯುತ್ತೆ, ಕೆಲವೊಬ್ರದ್ದು ನನ್ಸಾಗ್ದೇ ಅಲ್ಲಿಗೆ ಎಂಡ್ ಆಗುತ್ತೆ. ಇಷ್ಟೇ ಪ್ರಪಂಚ, ಇಷ್ಟೇ ಜೀವನ. ಮಚ್ಲು.